ಈ ಮುಂಚೆ ಒಂದ್ ಕಾಲದಲ್ಲಿ ಇತ್ತು ವಿಲ್ ಅಂತ ಅಂದ್ರೆ ಆ, ಮೂರ್ ಟೈಪ್ ಇತ್ತು, gesture will, oral will, express will ಅಂತ ಹೇಳ್ಬಿಟ್ಟು. ಗೆಸ್ಟರ್ will ಅಂದ್ರೆ ಬರೀ ಸನ್ನೆಗಳಲ್ಲಿ ತೋರ್ಸಿದ್ರು ಮರಣ ಹೊಂದಂತಹ ವ್ಯಕ್ತಿ ಅದು ವಿಲ್ ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡ್ತಿದ್ರು ರಾಜ ಮಹಾರಾಜರ ಕಾಲದಲ್ಲಿ. ಆಮೇಲಿಂದ ಸರ್ ಇದನ್ನ ಓರಲ್ will ಆಗಿ ತಗೊಂಬಂದ್ರು. ಓರಲ್ will ಅಂತ ಅಂದ್ರೆ ಇವ್ರು ಬದುಕಿದಾಗ ಇಂಥವ್ರು ಕೊಡ್ಬೇಕು, ಅಂಥವ್ರು ಕೊಡ್ಬೇಕು, ಆಸ್ತಿಗಳನ್ನ ಹಿಂಗ್ ಹಿಂಗ್ ಹಂಚ್ಕೊಳ್ಬೇಕಂತ ಹೇಳಿದ್ರು ಅಂತ ಅನ್ಬಿಟ್ಟು ಬಾಯಿ ಮಾತಲ್ಲೂ ನಡೀತಿತ್ತು. ಈಗ ಅವೆಲ್ಲ ಇಲ್ಲ. ಈಗ ಏನಿದ್ರೆ ಇರೋದು ಒಂದೇ ಒಂದು ಎಕ್ಸ್ಪ್ರೆಸ್ will ಅಷ್ಟೇನೆ. ಅದು ಲಿಖಿತವಾಗಿರ್ಬೇಕು. ಲಿಖಿತವಾಗಿರೋದು ಅದು ಅನ್ರಿಜಿಸ್ಟರ್ ಆಗು ಆರ್ ಆಗಿರ್ಬೋದು, ರಿಜಿಸ್ಟರ್ ಆಗಿ ಆರ್ ಆಗಿರ್ಬೋದು. ನೋಂದಣಿ ಆಗಿಲ್ಲ ಅಂತ ಅನ್ಬಿಟ್ಟು ಅದು ವಿಲ್ ಅಲ್ಲ ಅಂತ ಹೇಳೋದಕ್ಕೆ ಬರಲ್ಲ. ನೋಂದಣಿ ಆಗಿಲ್ಲ ಅಂತ ಅಂದ್ರೆ ಯಾತಕ್ಕೋಸ್ಕರ ನೋಂದಣಿ ಆಗಿಲ್ಲ, ಯಾವ ಸಂದರ್ಭದಲ್ಲಿ ನೋಂದಣಿ ಆಗಿಲ್ಲ ಅಂತ ಅಂದ್ಬಿಟ್ಟು ಕೋರ್ಟಲ್ಲಿ ಪ್ರೊಬೇಟ್ ಸರ್ಟಿಫಿಕೇಟ್ ತಗೊಳ್ಬೇಕಾದ್ರೆ ಎನ್ಕ್ವೈರಿ ಆಗಂಥದ್ದು ಸರ್ ಒಂದು. ಇವಾಗ ಸರ್ ಉಯಿಲ್ನ ನಿಮ್ದು ಇನ್ನೊಂದು ಪ್ರಶ್ನೆ, ಉಯಿಲ್ನ ಯಾರ್ಯಾರು ಮಾಡ್ಬೋದು, ಯಾವ ಸಂದರ್ಭದಲ್ಲಿ ಮಾಡ್ಬೋದು, ಈ ಆಸ್ಪತ್ರೆಯಲ್ಲಿ ಇರೋರು ಮಾಡ್ಬೋದಾ, ಜೈಲಲ್ಲಿ ಇರೋರು ಮಾಡ್ಬೋದಾ ಅಂತೆಲ್ಲ ಕೇಳ್ತಾ ಇದ್ದೀರಾ. ಈ ಉಯಿಲ್ನ ಆಸ್ಪತ್ರೆಯಲ್ಲಿ ಇರೋರು ಸಹ ಮಾಡ್ಬೋದು. ಕಂಡೀಷನ್ ಏನಪ್ಪಾ ಅಂದ್ರೆ ಅವ್ರ ಮೆಂಟಲ್ ಸ್ಟೇಟಸ್ ಸ್ಟೇಬಲ್ ಆಗಿರ್ಬೇಕು. ಅವರು ದೈಹಿಕವಾಗಿ ಕುಗ್ಗೋಗಿರ್ತಾರೆ, ಆ ಆಯಸ್ಸು ಯಾರಿಗೂ ಶಾಶ್ವತ ಅಲ್ಲ, ಬಟ್ ಅವ್ರ ಮೆಂಟಲ್ ಸ್ಟೇಟಸ್ ಪರ್ಫೆಕ್ಟ್ ಆಗಿರ್ಬೇಕು. ಇದಕ್ಕೆ ಡಾಕ್ಟರ್ ಸರ್ಟಿಫೈ ಮಾಡಬೇಕು. ಡಾಕ್ಟರ್ ಸಮಕ್ಷಮ ಈ ವಿಲ್ ಮಾಡಿದ್ರೆ ಈ ಡಾಕ್ಟರ್ಗಳ ಸಮಕ್ಷಮ ಮಾಡೋ ಅಂತ ವಿಲ್ಲು ಊರ್ಜಿತಾನೆ.